ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಈ ನೂರು ಕೋಟಿ ಚಾಲೆಂಜ್ ಸರಣಿಯಲ್ಲಿ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಬಹಳಷ್ಟು ಜನಕ್ಕೆ ನೂರು ಕೋಟಿ ಎಂಬ ಪದವನ್ನ ಕೇಳಿದ್ದೆ ಮನ್ಸಲ್ಲೊಂದು ಗಾಬರಿ ಆಗತ್ತೆ, ಭಯ ಆಗತ್ತೆ. ಏ ಇದೆಲ್ಲ ಸಾಧ್ಯ ಇಲ್ಲ, ಏ ಇದೆಲ್ಲ ಬುಲ್ಡೆ ಬಿಡ್ತಾ ಇದಾರೆ, ಕತೆ ಬಿಡ್ತಾ ಇದಾರೆ ಅನ್ನೋ ಆಲೋಚನೆ ಇಮಿಡಿಯೇಟ್ ಆಗಿ ಬರುತ್ತೆ. ಎಷ್ಟು ಜನಕ್ಕೆ ಪ್ರಾಮಾಣಿಕವಾಗಿ ಅದು ಅನ್ನಿಸ್ತಾ ಇದೆ? ಕೆಳಗೆ ಕಮೆಂಟ್ ನಲ್ಲಿ ತಿಳಿಸಿ, ಹೌದು ನನಗೆ ಪ್ರಾಮಾಣಿಕವಾಗಿ ಭಯ ಬಂತು ಅಂತ ಒಂದು ಕಾಮೆಂಟ್ ಹಾಕಿ. ಗೆಳೆಯರೇ, ಇದು ತಪ್ಪಲ್ಲ, ಇದೇನೋ ಆ ಇದು ಬರಬಾರ್ದು ಅಂತ ನಾನೇನ್ ಹೇಳ್ತಾ ಇಲ್ಲ. ಯಾಕಂದ್ರೆ ನನಗೂ ಕೂಡ ನೂರು ಕೋಟಿ ಮಾಡೋದು ಅಂದಾಗ ಬಾಯಲ್ಲಿ ನಾನು ಹೇಳ್ಬೋದು, ಇಲ್ಲ ನನ್ನ ನಂಬಿಕೆ ಇದೆ ಮಾಡೇ ಮಾಡ್ತೀನಿ ಅಂತ. ಆದ್ರೆ ನನ್ನ ಸುಪ್ತ ಮನಸ್ಸು ಅದನ್ನ ನಂಬಿದ್ಯಾ ಅನ್ನೋದು ಬಹಳ ಮುಖ್ಯ. ಈ ನೂರು ಕೋಟಿ ಮಾಡೋದಕ್ಕೆ ಎರಡು ದಾರಿ ಇದೆ, ಎರಡು ದಾರಿ ಇದೆ. ಆದ್ರೆ ನಮಗೆ ಗೊತ್ತಿರೋದು ಒಂದು ದಾರಿನೇ ತುಂಬಾ ಜನ ನಂಬೋದು. ಏನಪ್ಪಾ ಅಂದ್ರೆ, ನೂರು ಕೋಟಿ ಮಾಡ್ಬೇಕು ಅಂದ್ರೆ ನಾನು ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ಶುರು ಮಾಡ್ಬೇಕು. ಕೆಲಸ ಮಾಡಿ ಕಷ್ಟಪಟ್ಟು ಕೆಲಸ ಮಾಡಿ ನಾನ್ ಮಾಡೋ ಕೆಲ್ಸಗಳೆಲ್ಲ ಚೆನ್ನಾಗಿ ವರ್ಕ್ ಆಗಿ ನನ್ನ ಬಿಸ್ನೆಸ್ ಚೆನ್ನಾಗಿ ಡೆವಲಪ್ ಆಗಿ ಅದ್ರ ಜೊತೆ ನನಗೆ ಅದೃಷ್ಟ ಕುಲಾಯಿಸಿ ನನಗೆ ಎಲ್ಲೆಲ್ಲ ಕಡೆಯಿಂದ ಹಣ ಬಂದು ನಾನು ನೂರು ಕೋಟಿ ಮಾಡ್ಬೇಕು. ಆದ್ರೆ ಈ ದಾರಿನಲ್ಲಿ ಯಾರಿಗೂ ನಂಬಿಕೆನೆ ಬರೋದಿಲ್ಲ. ಏನಕ್ಕೆ ಅಂದ್ರೆ ನಾವಿವತ್ತು ಎಲ್ಲಿದ್ದೀವಿ ಅದಕ್ಕೆ ಹೋಲಿಸ್ಕೊಂಡ್ರೆ ನೂರು ಕೋಟಿ ನಮ್ಗೆ ಮುಟ್ಟೋ ಒಂದು ದೂರದಲ್ಲಿ ಇದೆ ಅಂತಾನೆ ಎಷ್ಟೊಂದ್ ಜನಕ್ಕೆ ಅನ್ಸಲ್ಲ. ಎಲ್ಲೋ ಒಬ್ಬೊಬ್ಬರಿಗೆ ನಾನು ಮಾಡೇ ಮಾಡ್ತೀನಿ, ಇದು ಹಾಗೆ ಆಗತ್ತೆ ಅನ್ನೋ ನಂಬಿಕೆ ಇರುತ್ತೆ. ಆದ್ರೆ ಬಹಳಷ್ಟು ಜನಕ್ಕೆ ಇದು ನಂಬೋದಕ್ಕೂ ಸಾಧ್ಯ ಇಲ್ಲ. ಏನಕ್ಕೆ ಅಂದ್ರೆ ನಾವು ಲಾಜಿಕ್ ಅನ್ನ ನಂಬ್ತಾ ಇದೀವಿ. ನಾನು ಕೆಲಸ ಮಾಡಿ ನನಗೆ ಎಲ್ಲಾ ಕಡೆಯಿಂದ ನಾನು ಅಂದ್ಕೊಂಡ ರೀತಿನಲ್ಲಿ ನಾನ್ ಮಾಡೋ ಪ್ಲಾನ್ ಅಲ್ಲಿ ಹಣ ಬಂದು ನಾನ್ ಕೈ ಇಡೋ ಕೆಲ್ಸಗಳೆಲ್ಲ ಅದ್ಭುತವಾಗಿ ಕೆಲಸ ಮಾಡಿ ನನ್ನ ಆಲೋಚನೆಗಳಿಂದ ನನಗೆ ನೂರು ಕೋಟಿ ಬರುತ್ತೆ ಅಂತ ಯೋಚಿಸಿದಾಗ ಎಷ್ಟೊಂದ್ ಜನಕ್ಕೆ ಆ ಮಟ್ಟದ ಆಲೋಚನೆಗಳೇ ಇರಲ್ಲ, ನೂರು ಕೋಟಿ ಮಾಡೋದಕ್ಕೆ ಬೇಕಿರೋ ಐಡಿಯಾಗಳೇ ಇರಲ್ಲ. ಹಂಗಿರ್ಬೇಕಾದ್ರೆ ಅವರು ನೂರು ಕೋಟಿಯನ್ನ ಹೇಗೆ ತಮ್ಮ ಜೀವನದಲ್ಲಿ ಆ ಆಸೆ ಪಡೋದಕ್ಕೆ ಸಾಧ್ಯ? ಅದಕ್ಕೆ ನೂರು ಕೋಟಿ ಅಂದಾಗ ಭಯ ಬರುತ್ತೆ, ಆತಂಕ ಬರುತ್ತೆ, ಒದ್ದಾಟ ಬರುತ್ತೆ. ಆದ್ರೆ ನಾನು ನೂರು ಕೋಟಿ ಅಂತ ಹೇಳ್ಬೇಕಾದ್ರೆ ಆ ಒಂದು ದೃಷ್ಟಿಕೋನದಿಂದ ನೂರು ಕೋಟಿಯನ್ನ ನೋಡ್ತಾನೆ ಇಲ್ಲ.
ನಾನು ನೂರು ಕೋಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಮೊದಲ ನಂಬಿಕೆ ನನ್ನ ಮನಸ್ಸಲ್ಲಿರೋದು ಹಣ ಶಕ್ತಿಯ ಸ್ವರೂಪ, ಶಕ್ತಿಯ ರೂಪ. ಶಕ್ತಿಯ ಮಟ್ಟದಲ್ಲಿ ನಾವೆಲ್ಲ ಒಂದೇ. ಮತ್ತೆ ಆಕರ್ಷಣೆಯ ನಿಯಮದ ಮೂಲ ತತ್ವವನ್ನ ನೀವು ಅರ್ಥ ಮಾಡ್ಕೊಂಡಿದ್ರೆ ಜೀವನದಲ್ಲಿ ನಿಮಗೆ ಒಂದು ವಿಷಯವನ್ನ ಯೋಚಿಸೋದಕ್ಕಾಗತ್ತೆ, ಒಂದು ವಿಷಯ ಬೇಕು ಅನ್ನೋ ಯೋಚಿಸೋದಕ್ಕಾಗತ್ತೆ ಅಂತಾನೂ ಹೇಳ್ತಿಲ್ಲ ನಾನು. ಒಂದು ವಿಷಯ ಬೇಕು ಅನ್ನೋ ಆಸೆ ಬರುತ್ತೆ, ಎಲ್ಲೋ ಒಂದ್ ಕಡೆ ಇದು ನನಗ್ ಬೇಕು ಅನ್ನೋ ಆಸೆ ಬರುತ್ತೆ. ಯಾಕಂದ್ರೆ ನೂರು ಕೋಟಿ ಬಗ್ಗೆ ಯೋಚಿಸೋದಕ್ಕೆ ಎಷ್ಟೊಂದ್ ಜನಕ್ಕೆ ಆಗಲ್ಲ, ಭಯ ಬರುತ್ತೆ, ಆತಂಕ ಬರುತ್ತೆ, ಒದ್ದಾಟ ಬರುತ್ತೆ, ಅದಕ್ಕೆ ಜನ ಯೋಚಿಸೋದೇ ಇಲ್ಲ. ಆದ್ರೆ ನಾನು ಅದ್ರ ಬಗ್ಗೆ ಹೇಳ್ತಿಲ್ಲ. ಸುಮ್ನೆ ಎಲ್ಲೋ ಒಂದ್ ಕಡೆ ಇಷ್ಟಿದ್ರೆ ನನ್ಗೊಂದು ಚೆನ್ನಾಗಿರ್ತಿತ್ತಲ್ಲ. ನೋಡಿ, ಇಲ್ಲಿ ಇನ್ನೊಂದು ವಿಷಯ ಹೇಳ್ತೀನಿ. ಎಷ್ಟೊಂದ್ ಜನ ನೂರು ಕೋಟಿ ಅಂದಾಗ ಏ ಇದು ಅತಿ ಆಸೆ, ದುರಾಸೆ, ಏನಕ್ಕೆ ಇಷ್ಟೊಂದು ಹಣ ಬೇಕು ಅಂತ ಅನ್ಕೋಬಹುದು. ಗೆಳೆಯರೆ, ನಮ್ಮ ಮೊದಲ ಗುರುಗಳು, ನನ್ನ ಮೊದಲ ಗುರುಗಳು ಬಾಲಕೃಷ್ಣನ್ ಅಂತ, ಲೀಡರ್ಸ್ ವರ್ಕ್ಶಾಪ್ ಮಾಡ್ತಾ ಇದ್ದವರು ಬಾಲಕೃಷ್ಣನ್ ಅಂತ, ಅವರೊಂದು ಅದ್ಭುತವಾದ ಒಂದು ವಾಕ್ಯವನ್ನ ಹೇಳಿದ್ರು. ನೀನು ಒಬ್ಬ ಒಳ್ಳೆ ವ್ಯಕ್ತಿ ಆಗಿದ್ರೆ ಅತಿ ದೊಡ್ಡ ಶ್ರೀಮಂತನಾಗೋದು, ನೂರು ಕೋಟಿ ಮಾಡೋದು, ಆಸ್ತಿ ಐಶ್ವರ್ಯ ಎಲ್ಲವನ್ನು ಸಂಪಾದಿಸೋದು ನಿನ್ನ ಒಂದು ನೈತಿಕ ಜವಾಬ್ದಾರಿ. ನೀನು ಒಬ್ಬ ಒಳ್ಳೆ ವ್ಯಕ್ತಿ ಆಗಿದ್ರೆ ಹಣ ಮಾಡೋದು ನಿನ್ನ ಒಂದು ನೈತಿಕ ಜವಾಬ್ದಾರಿ ಅಂತ ಹೇಳಿದ್ರು. ಏನಕ್ಕೆ ಅಂದ್ರೆ, ಒಬ್ಬ ಕೆಟ್ಟ ವ್ಯಕ್ತಿ ಹಣ ಮಾಡಿದ್ರೆ ಎಲ್ಲವನ್ನು ತಾನ್ ಸೇರ್ಸಿಟ್ಕೋಬೇಕು, ತಾನ್ ಕೂಡಿಟ್ಕೋಬೇಕು, ತನ್ನ ಮಕ್ಕಳಿಗೆ ಕೊಡ್ಬೇಕು ಅಂತ ಯೋಚಿಸ್ತಾನೆ. ಆದ್ರೆ ಒಬ್ಬ ಒಳ್ಳೆ ವ್ಯಕ್ತಿ ಹಣ ಮಾಡಿದ್ರೆ ಅದನ್ನ ಸಮಾಜಕ್ಕಾಗಿ ಖರ್ಚು ಮಾಡ್ಬೇಕು ಮಾಡ್ಬೇಕು, ಎಷ್ಟೊಂದು ಜನರ ಜೀವನವನ್ನ ಬೆಳಗ್ಬೇಕು, ಎಷ್ಟೊಂದು ಜನರಿಗೆ ಸಹಾಯ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಳ್ತಾನೆ. ಇವತ್ ನೀವು ನೋಡಿದ್ರೆ ಬಹಳಷ್ಟು ಆ ಸಮಾಜದಲ್ಲಿ ಬಹಳಷ್ಟು ವಿಷಯಗಳನ್ನ ಆ ರೀತಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಳ್ಳೆ ಉದ್ದೇಶ ಇಟ್ಕೊಂಡು ಹಣ ಮಾಡಿದವರೇ ಮಾಡಿರೋದು. ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳು ಕಟ್ಟಿರೋದಾಗಿರ್ಬೋದು. ನಾನು ನಿಜ ಹೇಳ್ಬೇಕು ಅಂದ್ರೆ ಸಣ್ಣ ವಯಸ್ಸಿಂದ ನಾ ನಾವು ಒಂದು ಬಡತನದ ಕುಟುಂಬದಿಂದ ಬಂದಿದ್ರಿಂದ ಎಷ್ಟೊಂದ್ ಸರ್ತಿ ಈ ನಮ್ಮ ಬೆಂಗಳೂರಿನಲ್ಲಿ ಜಿಂದಾಲ್ ಹಾಸ್ಪಿಟಲ್ ಅಂತ ಇದೆ, ಮೋದಿ ಹಾಸ್ಪಿಟಲ್ ಅಂತ ಇದೆ, ಇದೆಲ್ಲವೂ ಇವರೆಲ್ಲ ದೊಡ್ಡ ಮಟ್ಟದಲ್ಲಿ ಹಣ ಮಾಡಿ ಆ ಹಣವನ್ನ ಸೇವೆಗಾಗಿ ಬಳಸ್ಕೊಂಡು ಎಷ್ಟೋ ಒಂದ್ ಜನಕ್ಕೆ ಆ ಆರೋಗ್ಯದಲ್ಲಿ ಚಿಕಿತ್ಸೆ ಮಾಡೋದಕ್ಕೆ ಬೆಂಗಳೂರಲ್ಲಿ ವೈದೇಹಿ ಹಾಸ್ಪಿಟಲ್ ಅಂತ ಇದೆ, ರಾಮಯ್ಯ ಹಾಸ್ಪಿಟಲ್ ಅಲ್ಲಿ, ಇಲ್ಲೆಲ್ಲ ನೀವು ನೋಡಿದ್ರೆ ಎಷ್ಟೊಂದ್ ಜನಕ್ಕೆ ಉಚಿತವಾಗಿ ಅಥವಾ ಬಹಳ ಕಡಿಮೆ ದರದಲ್ಲಿ ವೈದ್ಯಕೀಯ ಚಿಕಿತ್ಸೆಯನ್ನ ಕೊಡ್ತಾ ಇರ್ತಾರೆ. ಅದು ಎಂತ ಒಂದು ಪುಣ್ಯವಾದ ಪುಣ್ಯದ ಕೆಲಸ. ಅದನ್ನ ಮಾಡೋದಕ್ಕೆ ಅವ್ರ ಹತ್ರ ಹಣ ಇರ್ಬೇಕಲ್ವಾ, ಅವರು ಆ ಹಣವನ್ನ ಮಾಡಿರ್ಬೇಕು, ಆ ಆಸ್ತಿಯನ್ನ ಸಂಪಾದಿಸಿರ್ಬೇಕಲ್ವಾ. ಒಬ್ಬ ಒಳ್ಳೆ ವ್ಯಕ್ತಿ ಹಣ ಮಾಡಿದ್ರೆ ಅದರಿಂದ ಎಷ್ಟೊಂದು ಜನಕ್ಕೆ ಉಪಯೋಗ ಆಗುತ್ತೆ. ಹಾಗಾಗಿ ನೀನು ಒಳ್ ಒಬ್ಬ ಒಳ್ಳೆ ವ್ಯಕ್ತಿಯಾಗಿದ್ರೆ ಹಣ ಮಾಡೋದು ನಿನ್ನ ಆರ್ಥಿಕ ಜವಾಬ್ ನೈತಿಕ ಜವಾಬ್ದಾರಿ ಅಂತ ನಮ್ಮ ಗುರುಗಳು ಹೇಳಿದ್ರು.
ನನಗಾಗಿ ನಾನು ನೂರು ಕೋಟಿ ಮಾಡ್ಬೇಕಾಗಿಲ್ಲ, ಆದ್ರೆ ನಾನು ನೂರು ಕೋಟಿ ಮಾಡಿದ್ರೆ ನಾನು ಎಷ್ಟೊಂದು ಒಳ್ಳೆ ಕೆಲಸಗಳನ್ನ ಮಾಡ್ಬೋದು. ಕರೆಕ್ಟಾ? ಎಷ್ಟು ಜನ ಈ ಮಾತನ್ನ ಒಪ್ತೀರಾ? ಎಲ್ಲರೂ ಕೆಳಗ್ ಕಾಮೆಂಟ್ ಮಾಡಿ. ನೂರು ಕೋಟಿ, ನಾನು ಒಬ್ಬ ಒಳ್ಳೆ ವ್ಯಕ್ತಿ, ನೂರು ಕೋಟಿ ಮಾಡೋದು ನನ್ನ ನೈತಿಕ ಜವಾಬ್ದಾರಿ ಅಂತ ಕೆಳಗ್ ಕಾಮೆಂಟ್ ಮಾಡಿ. ನಾನು ಒಬ್ಬ ಒಳ್ಳೆ ವ್ಯಕ್ತಿ, ನೂರು ಕೋಟಿ ಮಾಡೋದು ನನ್ನ ನೈತಿಕ ಜವಾಬ್ದಾರಿ ಅಂತ ಕೆಳಗ್ ಕಾಮೆಂಟ್ ಮಾಡಿ. ಸೊ ನಿಮಗಾಗಿ ನೀವು ನೂರು ಕೋಟಿ ಆಸೆ ಪಡಬೇಕಾಗಿಲ್ಲ. ನಿಮಗೆ ಇಲ್ಲ ನನಗೆ ಇಷ್ಟರಲ್ಲೇ ಖುಷಿಯಾಗಿದ್ದೀನಿ ಅಂದ್ರೆ ತೊಂದರೆ ಇಲ್ಲ, ಖುಷಿಯಾಗಿರಿ. ಆದ್ರೆ ನೂರು ಕೋಟಿಯ ಆಸೆಯನ್ನ ಮನ್ಸಲ್ಲಿ ತಂದ್ಕೊಳ್ಳಿ. ಯಾಕಂದ್ರೆ ಅದರಿಂದ ನೀವು ಸಮಾಜಕ್ಕೆ ಸೇವೆ ಮಾಡ್ಬೋದು, ದೇಶಕ್ಕೆ ಸೇವೆ ಮಾಡ್ಬೋದು, ಜಗತ್ತಿಗೆ ನಿಮ್ಮ ಸೇವೆಯನ್ನ ಸಲ್ಲಿಸ್ಬೋದು. ಸೊ ಈಗ ನೂರು ಕೋಟಿ ಆಸೆ ಬಂದ್ರೇನೆ ಪ್ರಕೃತಿ ಆಕರ್ಷಣೆಯ ನಿಯಮದ ಮೂಲ ತತ್ವ ಏನಪ್ಪಾ ಅಂದ್ರೆ, ನಮಗೊಂದು ಆಸೆ ಬಂದ್ರೆ ಅದನ್ನ ಪ್ರಕೃತಿ ತಥಾಸ್ತು ಅಂತ ಹೇಳ್ಬಿಡುತ್ತೆ. ಈಗ ನಾವು ಆ ನೂರು ಕೋಟಿಯ ಬಗ್ಗೆ ಯಾವ ರೀತಿಯ ಒಂದು ಆಲೋಚನಾ ಕ್ರಮವನ್ನ ಇಟ್ಕೊಂಡಿದೀವಿ, ಹಣದ ಜೊತೆ ಯಾವ ರೀತಿಯ ಬಾಂಧವ್ಯವನ್ನ ಇಟ್ಕೊಂಡಿದೀವಿ, ಆ ನೂರು ಕೋಟಿಯನ್ನ ಯೋಚಿಸಿದಾಗ ನಮ್ಮ ಮನಸ್ಸಿನಲ್ಲಿ ಯಾವ ರೀತಿಯ ಭಾವನೆಗಳು ಬರುತ್ತೆ, ಇದು ನಾವು ಗಮನ ಹರಿಸಬೇಕಾದಂತಹ ಒಂದು ವಿಷಯ, ಕೆಲಸ ಮಾಡಬೇಕಾದಂತಹ ಒಂದು ವಿಷಯ. ಇಲ್ಲಿ ಒಂದು ಸೂಕ್ಷ್ಮತೆಯನ್ನ ಈ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬಹಳಷ್ಟು ಜನ ಆಕರ್ಷಣೆಯ ನಿಯಮ ಗೊತ್ತಿದ್ರು ಮಾಡ್ತಿರೋ ಒಂದು ದೊಡ್ಡ ತಪ್ಪು ಇದೆ. ನೂರು ಕೋಟಿ ಬಗ್ಗೆ ನಾನು ಯೋಚಿಸ್ತಾ ಇದ್ದೀನಿ, ನೂರು ಕೋಟಿ ಮಾಡ್ಬೇಕು ಅಂತ ನಾನು ಪ್ರಯತ್ನ ಪಡ್ತಿದ್ದೀನಿ ಅಂದ ಕೂಡಲೇ ಹಣದ ಬಗ್ಗೆ ಅವರಿಗೆ ಒದ್ದಾಟ ಶುರುವಾಗುತ್ತೆ. ಹಣ ಮಾಡ್ಬೇಕು, ಹೆಚ್ಚು ಹಣ ಮಾಡ್ಬೇಕು ಅಂತ. ನೀವು ನೂರು ಕೋಟಿ ಮಾಡ್ಬೇಕು ಅಂತ ಇಮಿಡಿಯೇಟ್ ಆಗಿ ಯೋಚಿಸದೇ ಇರ್ಬೋದು, ಆದ್ರೆ ಹಣ ಜಾಸ್ತಿ ಮಾಡ್ಬೇಕು ಅಂತ ಯೋಚಿಸೋದಕ್ಕೆ ಶುರು ಮಾಡ್ತೀರಾ ಅನ್ಕೊಳ್ಳಿ. ಆದ್ರೆ ಹಣದಲ್ಲೇ ನಿಮಗ್ ಸಮಸ್ಯೆ ಇದೆ, ಹಣನೇ ನಿಮ್ಮ ಜೀವನದಲ್ಲಿ ಬರ್ತಿಲ್ಲ. ಆವಾಗ ನಾವೇನ್ ಮಾಡ್ತೀವಿ, ಇನ್ನೂ ಇನ್ನೂ ಹೆಚ್ಚು ಹಣದ ಬಗ್ಗೆ ದೃಶ್ಯೀಕರಣ ಮಾಡ್ತೀವಿ, ದೃಢೀಕರಣ ಮಾಡ್ತೀವಿ, ಅದರ ಬಗ್ಗೆ ಇನ್ನಷ್ಟು ಯೋಚಿಸ್ತಾ ಹೋಗ್ತೀವಿ. ಗೆಳೆಯರೆ, ನಾವು ಹೆಚ್ಚು ಹಣ ಮಾಡ್ಬೇಕು ಅಂತ ಯೋಚಿಸಿದಾಗ ನಮ್ಮ AbrahamHicks ಅಂತ ಒಂದು ಗುರುಗಳಿದ್ದಾರೆ, ಅವರೊಂದು ಅದ್ಭುತವಾದ ಒಂದು ಉದಾಹರಣೆಯನ್ನ ಕೊಡ್ತಾರೆ. ಒಂದು ಕೋಲಿಗೆ ಹೋಲಿಸ್ಕೊಳ್ತಾರೆ. ನಾವು ಒಂದು ಕೋಲಿನಲ್ಲಿ ಒಂದು ತುದಿಯಲ್ಲಿ ನನಗೆ ಹಣ ಮಾಡಬೇಕು, ನಾನು ಹಣ ಗಳಿಸ್ಬೇಕು ಅನ್ನೋ ಛಲ, ಆತಂಕ, ಆಸೆ, ಉತ್ಸಾಹ, ಹುಮ್ಮಸ್ಸು ಎಲ್ಲ ಬರ್ತಿದೆ ಅಂದ್ರೆ, ಇನ್ನೊಂದು ತುದಿಯಲ್ಲಿ, ಅದೇ ಕೋಲಿನ ಇನ್ನೊಂದು ತುದಿಯಲ್ಲಿ ನನ್ನ ಹತ್ರ ಈ ಕ್ಷಣದಲ್ಲಿ ಹಣ ಇಲ್ಲ, ನಾನು ಈ ಕ್ಷಣದಲ್ಲಿ ಬಡವ, ನಾನು ಈ ಕ್ಷಣದಲ್ಲಿ ನನ್ನ ಹತ್ರ ಹಣ ಇಲ್ಲ ಅನ್ನೋ ಒಂದು ಬೇಜಾರು, ದುಃಖ, ಭಯ, ಆತಂಕ ಕೂಡ ಒಟ್ಟಿಗೆ ಆಕ್ಟಿವೇಟ್ ಆಗುತ್ತೆ, ಅದು ಕೂಡ ಎಚ್ಚರ ಎಚ್ಚರವಾಗುತ್ತೆ ಅಂತಾರೆ. ಹಾಗಾಗಿ ಯಾವುದು ನಮ್ಮ ಹತ್ರ ಇಲ್ಲ ಅಂತ ಅನ್ಸ್ತಾ ಇದೆಯೋ ಅದನ್ನ ಪಡ್ಕೊಳ್ತೀನಿ ಅಂತ ನಾವು ಹೋಗೋದು ಬೇಡ. ಆ ತರ ಸಮಯದಲ್ಲಿ ನಾವು ಸಾರ್ವತ್ರಿಕವಾಗಿ ಯೋಚಿಸೋದಕ್ಕೆ ಶುರು ಮಾಡ್ಬೇಕು. ಅಂದ್ರೆ ಹಣ ಮಾಡೋದ್ರ ಬಗ್ಗೆ ಯೋಚಿಸೋದ್ ಬೇಡ, ಹಣದ ಜೊತೆ ಬಾಂಧವ್ಯವನ್ನ ಸರಿ ಮಾಡ್ಕೊಳ್ಳೋದ್ರ ಮೇಲೆ ಕೆಲಸ ಮಾಡೋಣ. ಹಣದ ಬಗ್ಗೆ ಮಾತಾಡೋದ್ರ ಬಗ್ಗೆ, ಹಣದ ಬಗ್ಗೆ ಯೋಚಿಸೋದ್ರ ಬಗ್ಗೆ, ಹಣದ ಬಗ್ಗೆ ನಾವು ಚರ್ಚೆ ಮಾಡೋದ್ರ ಬಗ್ಗೆ, ಇದೆಲ್ಲವನ್ನ ನಾವು ಕೆಲಸ ಮಾಡ್ತಾ ಹೋಗೋಣ ಅಂತ ಹೇಳ್ತಾರೆ. ಇಲ್ಲಿ ಹಲವಾರು ಹಂತಗಳಲ್ಲಿ ಈ ಕೆಲಸವನ್ನ ನಾವು ಮಾಡ್ಬೋದು. ಆದ್ರೆ ಇವತ್ತು ನಮ್ಮ ಆ ಗೆಳೆಯ ಒಬ್ಬರು, ನಮ್ಮ ಗೆಳೆಯರು ಇವರು ಶಂಕರ್ ಕುಲಕರ್ಣಿ ಅಂತ, ಶೇರ್ ಮಾರ್ಕೆಟ್ ಬಗ್ಗೆ ಬಹಳಷ್ಟು ಜನಕ್ಕೆ ದೇಶದಾದ್ಯಂತ ಇವರು ಹೇಳ್ಕೊಡ್ತಾ ಬಂದಿದ್ದಾರೆ. ಇವ್ರ ಜೊತೆ ನಾನು ollekathevihaanjothe ಎಂಬ ಒಂದು ಪಾಡ್ಕಾಸ್ಟ್ ನಾನು ಏನ್ ಮಾಡ್ತಾ ಇದ್ದೆ, ಅದ್ರಲ್ಲಿ ಒಂದು ಸ್ಪೆಷಲ್ ಸಂಚಿಕೆಯನ್ನ ಮಾಡಿದೀನಿ. ಯಾರೆಲ್ಲ ಅದನ್ನ ನೋಡಿಲ್ಲ ದಯವಿಟ್ಟು ನೋಡಿ, ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ. ಆದ್ರೆ ಅವರು ಒಂದು ಅದ್ಭುತವಾದ ಒಂದು ಪ್ರಕ್ರಿಯೆಯನ್ನ ಹೇಳ್ಕೊಟ್ರು. ಏನಪ್ಪಾ ಅಂದ್ರೆ, ಬಹಳಷ್ಟು ಆ ಜನರಿಗೆ ನೀವು ನೋಡಿದ್ರೆ ಅವ್ರ ಬಾಯಲ್ಲಿ ಕೋಟಿ ಅನ್ನೋ ಪದಾನೇ ಯಾವತ್ತೂ ಬಂದಿರಲ್ಲ. ಕೋಟಿ ರೂಪಾಯಿ ಕೋಟಿ ರೂಪಾಯಿ ಅನ್ನೋ ಪದವನ್ನ ಅವರು ಜೀವನದಲ್ಲೇ ಬಳಸಿರಲ್ಲ. ಅದನ್ನ ಬಳಸೋದಕ್ಕೂ ಅವ್ರಿಗೆ ಗೊತ್ತಿರಲ್ಲ. ಯಾಕಂದ್ರೆ ಕೋಟಿ ರೂಪಾಯಿ ಅಂದ್ರೆ ಅವ್ರಿಗೆ ಎಷ್ಟು ನಂಬರ್ ಇದೆ, ಅದನ್ನ ಹೇಗ್ ಬಳಸ್ಬೇಕು, ಅದರ ಬಗ್ಗೆ ಯೋಚಿಸ್ಬೇಕು, ಈ ಯಾವುದೇ ರೀತಿಯ ಆಲೋಚನಾ ಕ್ರಮನೇ ಅವ್ರ ಜೀವನದಲ್ಲಿ ಬಂದಿರಲ್ಲ. ಆದ್ರೆ ಒಬ್ಬ ವ್ಯಕ್ತಿಗೆ ಒಂದು ಒಂದು ಅದ್ಭುತವಾದ ಕಥೆಯನ್ನ ಹೇಳ್ತಾರೆ. ಏನು ಅಂದ್ರೆ, ಒಂದು ಮಗು ಒಂದ್ ಐಸ್ ಕ್ರೀಮ್ ಕೊಟ್ರೆ ಆ ಐಸ್ ಕ್ರೀಮ್ ಅನ್ನ ಅದ್ ಕೈಯಲ್ಲಿ ಇಟ್ಕೊಳಕ್ ಆಗ್ತಿಲ್ಲ, ಅದನ್ನ ಮೆತ್ ಗೊತ್ತಿಲ್ಲದೆ ಈ ಕಡೆ ಆ ಕಡೆ ಬೀಳಿಸ್ತಾ ಇದೆ ಅದು. ಅಂತ ಒಂದು ಮಗುವಿಗೆ ಹೆತ್ತವರು ಎರಡ್ ಐಸ್ ಕ್ರೀಮು ಮೂರ್ ಐಸ್ ಕ್ರೀಮ್ ಕೊಡಿಸ್ತಾರ? ಒಂದ್ ಐಸ್ ಕ್ರೀಮ್ ಅನ್ನೇ ಆ ಮಗು ಕೈಯಲ್ಲಿ ಸರಿಯಾಗಿ ಇಟ್ಕೊಳಕ್ ಆಗ್ತಿಲ್ಲ ಅಂದಾಗ ಆ ಮಗುಗೆ ಎರಡ್ ಐಸ್ ಕ್ರೀಮ್ ಮೂರ್ ಐಸ್ ಕ್ರೀಮ್ ಹೆತ್ತವ್ರು ಕೊಡಿಸ್ತಾರ? ಮೊದ್ಲು ಆ ಒಂದ್ ಐಸ್ ಕ್ರೀಮ್ ನೀನ್ ಚೆನ್ನಾಗಿ ಇಟ್ಕೊಳ್ಳೋದ್ ಕಲಿ, ಅದನ್ನ ತಿನ್ನು, ಆಮೇಲೆ ನಾನು ಇನ್ನಿನ್ನೂ ಐಸ್ ಕ್ರೀಮ್ ಕೊಡ್ತೀನಿ ಅಂತಾರೆ. ಹಾಗೆ ನೀವು ಸಾವಿರ ರೂಪಾಯಿ ಲಕ್ಷ ರೂಪಾಯಿನೇ ನಿಮ್ಮ ಕೈಯಲ್ಲಿ ಯೋಚಿಸಿ ಅದನ್ನ ಬಳಸ್ಕೊಂಡು ಖುಷಿಯಾಗಿ ಬಳಸ್ಕೊಳಕ್ ಆಗ್ಲಿಲ್ಲ ಅಂದ್ರೆ, ಅದರ ಜೊತೆನೆ ನಿಮ್ಮ ಬಾಂಧವ್ಯ ಸರಿ ಇಲ್ಲ ಅಂದ್ರೆ ಹೇಗೆ ಪ್ರಕೃತಿ ನಿಮ್ಗೆ ಒಂದು ಕೋಟಿ ಕೊಡೋದಕ್ಕೆ ಸಾಧ್ಯ? ಹೇಗೆ ಹತ್ತು ಕೋಟಿ ನೂರು ಕೋಟಿ ಎಲ್ಲ ಕೊಡೋದಕ್ಕೆ ಸಾಧ್ಯ? ಹಾಗಾಗಿ ನಾವು ಮೊದಲು ಹಣದ ಜೊತೆ ನಮ್ಮ ಬಾಂಧವ್ಯವನ್ನ ಸರಿ ಮಾಡ್ಕೋಬೇಕು. ಹಣವನ್ನ ಇಡ್ಕೊಳ್ಳೋದು, ಹಣವನ್ನ ಸರಿಯಾಗಿ ಅದರ ಜೊತೆ ಮಾತಾಡೋದನ್ನ ಕಲಿಬೇಕು. ಸೊ ಇದಕ್ಕೆ ಒಂದು ಅದ್ಭುತವಾದ ಪ್ರಕ್ರಿಯೆಯನ್ನ ಶಂಕರ್ ಕುಲಕರ್ಣಿ ಅವರು ನಮಗೆ ಆ ಒಂದು ಪಾಡ್ಕಾಸ್ಟ್ ನಲ್ಲಿ ಹೇಳ್ಕೊಟ್ರು. ಏನಪ್ಪಾ ಅಂದ್ರೆ, ನಮ್ಮ ಒಂದು ಜೀವನದಲ್ಲಿ ನಮ್ಮ ಮಾತುಗಳಲ್ಲಿ ನಾವು ಕೋಟಿಯನ್ನ ಬಳಸೋದಕ್ಕೆ ಶುರು ಮಾಡೋಣ. ಅಂದ್ರೆ ಓ ಜನಸಂಖ್ಯೆ ನೂರು ಕೋಟಿ, ಓ ದೇಶದ ಆದಾಯ ಇಷ್ಟು ಕೋಟಿ ಅಂತ ಯಾರ ಬಗ್ಗೆನೂ ಮಾತಾಡೋದಿಲ್ಲ. ನನ್ನ ಬಗ್ಗೆ ನಾನು ಮಾತಾಡ್ಬೇಕಾದ್ರೆ ಅದರಲ್ಲಿ ಕೋಟಿಯನ್ನ ಬಳಸೋಣ. ಹೇಗೆ ಬಳಸೋದು? ನನ್ನ ಹತ್ರನೇ ಇಲ್ವಲ್ಲ, ಸುಳ್ಳು ಹೇಳ್ದಂಗ ಆಗುತ್ತಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. ಯಾವಾಗ ನಮ್ಮ ಅಚೇತನ ಮನಸ್ಸಿಗೆ ನಾವು ಹೇಳ್ತಿರೋದು ನಿಜ ಅಂತ ಅನ್ಸುತ್ತೆ, ಆವಾಗ್ಲೇ ಸುಲಭವಾಗಿ ಆ ಅಚೇತನ ಮನಸ್ಸು ಅದನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಯಾವಾಗ ಅದನ್ನ ಒಪ್ಕೊಂಡು ಅದನ್ನ ಬಳಸೋದಕ್ಕೆ ಶುರು ಮಾಡ್ತೀವಿ, ಅಚೇತನ ಮನಸ್ಸು ಅದನ್ನ ಒಪ್ಕೊಂಡು ಅದನ್ನ ಮಾತಾಡೋದಕ್ಕೆ ಶುರು ಮಾಡುತ್ತೆ, ಅದನ್ನ ಆಕರ್ಷಿಸೋದು ಸುಲಭ ಆಗತ್ತೆ. ಸೊ ಹೇಗೆ ಇದನ್ನ ಮಾಡೋದು? ಆ ನಮ್ಮ ಶಂಕರ್ ಕುಲಕರ್ಣಿ ಅವರು ಇದಕ್ಕೆ ಒಂದು ಅದ್ಭುತವಾದ ಒಂದು ಪ್ರಕ್ರಿಯೆಯನ್ನ ಹೇಳ್ಕೊಟ್ರು. ಏನಪ್ಪಾ ಅಂದ್ರೆ, ನಮ್ಮ ವರಮಾನವನ್ನ, ಆದಾಯವನ್ನ, ನಮ್ಮ ಹತ್ರ ಇರೋ ಹಣವನ್ನ ನಾವು ರೂಪಾಯಿಯ ಒಂದು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ ಅಂತ ಹೇಳೋ ಬದಲು ಅದನ್ನ ಕೋಟಿಯ ಲೆಕ್ಕದಲ್ಲಿ ಹೇಳೋದು. ಉದಾಹರಣೆಗೆ, ನಾನು ಇವತ್ತು ದಿನಕ್ಕೆ ನೂರು ರೂಪಾಯಿ ದುಡಿತಾ ಇದ್ದೀನಿ ಅಂದ್ರೆ ಅದನ್ನ ಪಾಯಿಂಟ್ ಸೊನ್ನೆ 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 ಒಂದು ಕೋಟಿ ಅಂತ ಹೇಳೋದು. ನಾನು ಎಷ್ಟು ದಿನ ಎಷ್ಟು ರೂಪಾಯಿ ದಿನಕ್ಕೆ ದುಡಿತಾ ಇದ್ದೀನಿ, ನಾನು ದಿನಕ್ಕೆ ಐನೂರು ರೂಪಾಯಿ ದುಡಿತಾ ಇದ್ದೀನಿ ಅಂದ್ರೆ ಪಾಯಿಂಟ್ ಸೊನ್ನೆ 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 ಐದು ರೂಪಾಯಿ ಐದು ಕೋಟಿ ರೂಪಾಯಿಯನ್ನ ದುಡಿತಾ ಇದ್ದೀನಿ. ನಾನ್ ದಿನಕ್ಕೆ ಸಾವಿರ ರೂಪಾಯಿ ದುಡಿತಾ ಇದ್ದೀನಿ ಅಂದ್ರೆ ಪಾಯಿಂಟ್ ಸೊನ್ನೆ ಸೊನ್ನೆ ಶೂನ್ಯ ಅಂತಾನು ಹೇಳ್ಬೋದು, ಪಾಯಿಂಟ್ ಅಂತಾನು ಹೇಳ್ಬೋದು, point zero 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 one ಕೋಟಿಯನ್ನ ದುಡಿತಾ ಇದ್ದೀನಿ. ವಾರಕ್ಕೆ ಐದ್ ಸಾವಿರ ರೂಪಾಯಿ ದುಡಿತಾ ಇದ್ದೀನಿ ಅಂದ್ರೆ point zero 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 five crores ದುಡಿತಾ ಇದ್ದೀನಿ. ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ದುಡಿತಾ ಇದ್ದೀನಿ ಅಂದ್ರೆ point zero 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 one crores ದುಡಿತಾ ಇದ್ದೀನಿ. ನಿಮ್ಮ ಹಣವನ್ನ ನೀವು ಕೋಟಿಯ ಲೆಕ್ಕದಲ್ಲಿ ವ್ಯಕ್ತಪಡಿಸೋದು, ಕೋಟಿಯನ್ನ ನಿಮ್ಮ ಒಂದು ಡಿಕ್ಷನರಿಯಲ್ಲಿ, ನಿಮ್ಮ ಒಂದು ವೊಕ್ಯಾಬುಲರಿಯಲ್ಲಿ, ನಿಮ್ಮ ಒಂದು ಪದ ಬಳಕೆಯಲ್ಲಿ ನೀವು ತಂದುಕೊಳ್ಳೋದು. ಕೋಟಿಯ ಲೆಕ್ಕದಲ್ಲಿ ಮಾತಾಡೋದಕ್ಕೆ ಶುರು ಮಾಡ್ಬೇಕು, ಧೈರ್ಯವಾಗಿ ಮಾತಾಡ್ಬೇಕು. ನಾನು ತಿಂಗಳಿಗೆ ಈಗ ಒಂದ್ ಲಕ್ಷ ದುಡಿತಾ ಇದ್ದೀನಿ ಅಂದ್ರೆ ನಾನು ಒಂದ್ ಲಕ್ಷ ದುಡಿತಿದ್ದೀನಿ ಅಂತ ಹೇಳ್ಬಾರ್ದು. Point zero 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 one crores ದುಡಿತಾ ಇದ್ದೀನಿ ಅಂತ ಹೇಳ್ಬೇಕು. Point zero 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 one crores ಒಂದು lakh, point zero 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 one crores ಹತ್ತು ಸಾವಿರ. ಹೇಗೆ ಇದನ್ನ ಕ್ಯಾಲ್ಕುಲೇಟ್ ಮಾಡ್ಬೋದು? ಸಿಂಪಲ್ ಗಣಿತ ಗೆಳೆಯರೆ ಅಷ್ಟೇ. ಒಂದು ಕೋಟಿಗೆ ಏಳು ಸೊನ್ನೆ ಇದೆ, ಹತ್ತು ಸಾವಿರದಲ್ಲಿ ಐದು ಸೊನ್ನೆ ಇದೆ, ಕರೆಕ್ಟಾ? ಸಾರಿ, ಹತ್ತು ಸಾವಿರದಲ್ಲಿ ನಾಲ್ಕು ಸೊನ್ನೆ ಇದೆ, ಇನ್ನು ಮೂರು ಸೊನ್ನೆಗಳು ಮಿಸ್ಸಿಂಗ್, ಅದನ್ನ ಇಲ್ಲಿ ಸೇರಿಸ್ಕೊಳ್ಳಿ. ಈ ಒಂದು ಕ್ಯಾಲ್ಕುಲೇಷನ್ ಅನ್ನ ನೀವು ಕ್ಯಾಲ್ಕುಲೇಟರ್ ಇಟ್ಕೊಂಡು ಮಾಡ್ಬೋದು. ಒಂದು ಲಕ್ಷ ಅಂದ್ರೆ ಪಾಯಿಂಟ್ ಜೀರೋ ಒನ್ ಕ್ರೋರ್ಸ್, ಹತ್ತು ಲಕ್ಷ ಅಂದ್ರೆ ಪಾಯಿಂಟ್ ಒನ್ ಕ್ರೋರ್ಸ್, ಶೂನ್ಯ ಒಂದು ಕೋಟಿ, ಶೂನ್ಯ ಸೊನ್ನೆ ಒಂದು ಕೋಟಿ ಅಂದ್ರೆ ಒಂದು ಲಕ್ಷ, ಶೂನ್ಯ ಶೂನ್ಯ ಸೊನ್ನೆ ಸೊನ್ನೆ ಒಂದು ಕೋಟಿ ಅಂದ್ರೆ ಹತ್ತು ಸಾವಿರ, ಶೂನ್ಯ ಸೊನ್ನೆ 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 ಒಂದು ಕೋಟಿ ಅಂದ್ರೆ ಸಾವಿರ. ಈ ರೀತಿ ಮಾತಾಡ್ಬೇಕು. ಏ ಏನ್ ವಿಹಾನ್ ಇದು ಒಂಥರ ವಿಚಿತ್ರವಾಗಿ ಅನ್ಸುತ್ತಲ್ಲ ಅಂದ್ರೆ ಅದೇ ಹೇಳ್ತಾ ಇರೋದು. ನಾವು ಕೋಟಿಯ ಲೆಕ್ಕದಲ್ಲಿ ಮಾತಾಡೇ ಇಲ್ಲ, ಅದು ಮಾತಾಡೋದೇ ನಮ್ಗೆ ವಿಚಿತ್ರ ಅನ್ಸುತ್ತೆ. ಹಾಗ ಅನ್ನಿಸ್ಬೇಕಾದ್ರೆ ಹೇಗೆ ಕೋಟಿ ರೂಪಾಯಿನ ನಮ್ಮ ಜೀವನದಲ್ಲಿ ಪ್ರಕೃತಿ ತಂದು ಕೊಡುತ್ತೆ? ಸೊ ಇನ್ಮೇಲೆ ನಿಮ್ ಜೊತೆ ನೀವು ಅಟ್ಲೀಸ್ಟ್ ನೀವು ಬೇರೆಯವ್ರ ಜೊತೆ ಮಾತಾಡೋದಕ್ಕೆ ನಿಮ್ಗೆ ಮುಜ್ಬ ಮುಜುಗರ ಆದ್ರೆ ಮೊದ್ಲು ನಿಮ್ ಜೊತೆ ನೀವು ಈ ರೀತಿ ಮಾತಾಡೋದಕ್ಕೆ ಶುರು ಮಾಡಿ. ಆ ಈ ಕೆಲಸ ಮಾಡಿದ್ದಕ್ಕೆ ನನಗೆ ಶೂನ್ಯ ಸೊನ್ನೆ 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 ಒಂದು ಕೋಟಿ ರೂಪಾಯಿ ಬಂದಿದೆ, ಶೂನ್ಯ ಸೊನ್ನೆ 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 ಐದು ಕೋಟಿ ರೂಪಾಯಿ ಬಂದಿದೆ, ಐವತ್ ಸಾವಿರ ರೂಪಾಯಿ ಬಂದಿದೆ ಅಂದ್ರೆ ಶೂನ್ಯ ಸೊನ್ನೆ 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 ಐದು ಕೋಟಿ ಬಂದಿದೆ. ಈ ರೀತಿ ಕೋಟಿಯ ಲೆಕ್ಕದಲ್ಲಿ ನಿಮಗ್ ನೀವು ಅದನ್ನ ವ್ಯಕ್ತಪಡಿಸ್ಕೊಳ್ಳಿ, ಅದನ್ನ ಪುಸ್ತಕದಲ್ಲಿ ಬರೆಯೋದಕ್ಕೆ ಶುರು ಮಾಡಿ. ಆದ್ರೆ ಕೋಟಿಯನ್ನ ನಿಮ್ಮ ಜೀವನದಲ್ಲಿ ಸರಾಗವಾಗಿ ಬಳಸೋದಕ್ಕಾಗ್ಬೇಕು, ಅದನ್ನ ಮಾತಾಡೋದಕ್ಕಾಗ್ಬೇಕು. ಮೊದಲು ನಿಮ್ಮ ಜೊತೆ ನೀವು ಮಾತಾಡ್ತಾ ಮಾತಾಡ್ತಾ ಅಭ್ಯಾಸ ಮಾಡಿ, ಆಮೇಲೆ ಸತ ಸಹಜವಾಗಿ ಅದು ಬೇರೆಯವ್ರ ಜೊತೆನೂ ಅದನ್ನ ಮಾತಾಡೋದಕ್ಕೆ ನಿಮಗೆ ಸುಲಭ ಆಗುತ್ತೆ. ಅಟ್ಲೀಸ್ಟ್ ಆಕರ್ಷಣೆಯ ನಿಯಮವನ್ನ ಅರ್ಥ ಆಗೋ ಜನರ ಜೊತೆ, ಈಗ ನಮ್ಮ ಹೀಲಿಂಗ್ ಕ್ಲಬ್ ಅಂತ ಒಂದು ಸಂಘ ಏನಿದೆ ಅಲ್ಲಿ ನಾವು ಸತತವಾಗಿ ಈ ಒಂದು ಪದಬಳಕೆಯನ್ನ ಮಾಡ್ಬೋದು. ನೀವು ನಿಮಗೆ ಎಷ್ಟು ಹಣ ಬಂತು ಅಂತ ನನ್ನ ಹತ್ರ ಹೇಳ್ಬೇಕಾದ್ರೆ ನೀವು ನೂರು ರೂಪಾಯಲ್ಲಿ, ಸಾವಿರ ರೂಪಾಯಲ್ಲಿ, ಲಕ್ಷ ರೂಪಾಯಲ್ಲಿ ಮಾತಾಡೋದಲ್ಲ, ಕೋಟಿ ರೂಪಾಯಲ್ಲೇ ಮಾತಾಡ್ಬೇಕು. ಸೊ ಎಲ್ಲರೂ ಈ ಕ್ಷಣದಲ್ಲಿ ನಿಮ್ಮ ಮಾಸಿಕ ಆದಾಯ ಏನಿದೆ ಅದನ್ನ ಕೋಟಿಯ ಲೆಕ್ಕದಲ್ಲಿ ಕೆಳಗೆ ಕಾಮೆಂಟ್ ನಲ್ಲಿ ಟೈಪ್ ಮಾಡ್ಬೋದಾ? ಎಲ್ಲರೂ ನಿಮ್ಮ ಆದಾಯವನ್ನ ಕೋಟಿಯಲ್ಲಿ ಟೈಪ್ ಮಾಡಿ. ತಿಂಗಳಿಗೆ ನೀವು ಎಷ್ಟು ದುಡಿತಾ ಇದ್ದೀರಾ ಅನ್ನೋದನ್ನ ಕೋಟಿಯಲ್ಲಿ ಟೈಪ್ ಮಾಡಿ. ಕ್ಯಾಲ್ಕುಲೇಟರ್ ಬಳಸ್ಕೊಳ್ಳಿ, ಎಷ್ಟು ಸೊನ್ನೆಗಳು ಹಾಕ್ಬೇಕು ಕರೆಕ್ಟ್ ಆಗಿ ತಿಳ್ಕೊಳ್ಳಿ. ಆ ನಿಮಗೆ ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ, ಮೂವತ್ತು ಸಾವಿರ ರೂಪಾಯಿ ಏನೇ ಆದಾಯ ಇದ್ದರೂ ಅದನ್ನ ಕೋಟಿಯ ಲೆಕ್ಕದಲ್ಲಿ ಕೆಳಗೆ ಟೈಪ್ ಮಾಡಿ. ಯಾವಾಗ ಇದನ್ನ ನಾವು ಮತ್ತೆ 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 ಕೋಟಿಯನ್ನ ಬಳಸ್ತಾ ಹೋಗ್ತೀವಿ ನಮ್ಮ, ಯಾಕಂದ್ರೆ ಇಲ್ಲಿ ನಾವು ಸುಳ್ಳು ಹೇಳ್ತಿಲ್ಲ. ಹತ್ತು ಲಕ್ಷ ಅಂದ್ರೆ ಪಾಯಿಂಟ್ ಒನ್ ಕ್ರೋರ್ಸ್, ಒಂದು ಲಕ್ಷ ಅಂದ್ರೆ ಪಾಯಿಂಟ್ ಜೀರೋ ಒನ್ ಕ್ರೋರ್ಸ್, ಅಂದ್ರೆ ಶೂನ್ಯ ಸೊನ್ನೆ ಒಂದು ಕೋಟಿ. ಅದು ಗಣಿತ, ಅದ್ರಲ್ಲೇನ್ ಸುಳ್ಳಿಲ್ಲ. ಅಚೇತನ ಮನಸ್ಸು ಅದನ್ನ ಸಂಪೂರ್ಣವಾಗಿ ನಂಬುತ್ತೆ. ಆದ್ರೆ ಇದನ್ನ ನಾವು ಮಾತಾಡ್ತಾ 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 ಬಾಯಲ್ಲಿ ಕೋಟಿ ಸುಲಭವಾಗಿ ಹರಿದಾಡಿದ್ರೆ ಜೀವನದಲ್ಲೂ ಕೋಟಿ ಹರಿದಾಡುತ್ತೆ. ಇದೇ ಹಣದ ಜೊತೆ ಬಾಂಧವ್ಯವನ್ನ ಸರಿ ಮಾಡ್ಕೊಳ್ಳೋ ರೀತಿ. ಇಲ್ಲಿ ಏನು ಕಷ್ಟ ಪಡ್ಬೇಕಾಗಿಲ್ಲ, ಏನು ಬದಲಾಯಿಸ್ಕೋಬೇಕಾಗಿಲ್ಲ, ಏನು ಒದ್ದಾಡ್ಬೇಕಾಗಿಲ್ಲ. ನಮ್ಮ ಆದಾಯವನ್ನ, ನಮ್ಮ ಹತ್ರ ಇರೋ ಹಣವನ್ನ ನಾವು ಕೋಟಿಯಲ್ಲಿ ವ್ಯಕ್ತಪಡಿಸೋದು. ಗೆಳೆಯರೇ, ಈ ಒಂದು ಸಣ್ಣ ಪ್ರಕ್ರಿಯೆ ನಿಮ್ಮ ಜೀವನದಲ್ಲಿ ಕೋಟಿಯನ್ನ ಹರಿದಾಡೋ ಹರಿದಾಡೋದಕ್ಕೆ ಅವಕಾಶ ಮಾಡ್ಕೊಡುತ್ತೆ, ಕೋಟಿಯನ್ನ ದುಡಿಯೋದಕ್ಕೆ ನಿಮಗೆ ಸಹಾಯ ಮಾಡ್ಕೊಡುತ್ತೆ. ಸೊ ಎಲ್ಲರೂ ಈ ಒಂದು ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿದ್ರೆ ನಿಮ್ಮ ಮಾಸಿಕ ಆದಾಯವನ್ನ, ನನ್ನ ಮಾಸಿಕ ಆದಾಯ ಇಷ್ಟು ಕೋಟಿ ಅಂತ ಕೋಟಿಯ ಲೆಕ್ಕದಲ್ಲಿ ಕೆಳಗೆ ಕೆಳಗೆ ಟೈಪ್ ಮಾಡಿ. ಇನ್ನು ಹಲವಾರು ವಿಷಯಗಳನ್ನ ನಾನು ಈ ಸರಣಿಯಲ್ಲಿ ಹಂಚ್ಕೊಳ್ತಾ ಹೋಗ್ತೀನಿ. ನನಗೆ ಸಮಯ ಸಿಕ್ಕಾಗೆಲ್ಲ ಹಂಚ್ಕೊಳ್ತಾ ಹೋಗ್ತೀನಿ. ಆದ್ರೆ ನಿಮ್ಮ ಕಡೆಯಿಂದ ನೀವು ಮಾಡ್ಬೇಕಾಗಿರೋದೆಲ್ಲ, ಯಾರೆಲ್ಲ ಇನ್ನೂ ನನ್ನ ಹೀಲಿಂಗ್ ಬೂಟ್ ಕ್ಯಾಂಪ್ ಅಟೆಂಡ್ ಆಗಿಲ್ಲ, ಹೀಲಿಂಗ್ ಬೂಟ್ ಕ್ಯಾಂಪ್ ಅಟೆಂಡ್ ಆಗಿ. ಯಾರೆಲ್ಲ ಈ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಈ ವಿಡಿಯೋವನ್ನ ನಿಮ್ಮ ವಾಟ್ಸ್ಆಪ್ ಸ್ಟೇಟಸ್ ಅಲ್ಲಿ, ಫೇಸ್ಬುಕ್ ಸ್ಟೋರಿಗಳಲ್ಲಿ, ಇನ್ಸ್ಟಾಗ್ರಾಮ್ ಸ್ಟೋರಿಗಳಲ್ಲಿ ಹಂಚ್ಕೊಂಡು, ಯಾವಾಗೆಲ್ಲ ನಾವು ಹಣವನ್ನ ಮಾಡೋದಕ್ಕೆ ಒಂದು ಮುಖ್ಯವಾದ ದಾರಿ ಏನಪ್ಪಾ ಅಂದ್ರೆ, ನಾವು ನಮ್ಮ ಜ್ಞಾನವನ್ನ ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದು, ನಮಗೆ ಸಿಕ್ಕ ಒಂದು ಭಾಗ್ಯವನ್ನ ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದು. ಯಾರು ಹೆಚ್ಚು ಹೆಚ್ಚು ಹಂಚ್ಕೊಳ್ತಾರೋ ಅವರ ಜೊತೆ ಪ್ರಕೃತಿ ತನ್ನ ಸಮೃದ್ಧಿಯನ್ನ ಹಂಚ್ಕೊಳ್ಳುತ್ತೆ. The more you give, the more you get ಅಂತಾರೆ. ನಾವ್ ಎಷ್ಟು ಕೊಡ್ತೀವೋ ಅಷ್ಟು ಸಿಗತ್ತೆ. ನಾನು ಈ ವಿಡಿಯೋಗಳನ್ನೆಲ್ಲ ಮಾಡ್ತಾ ಇರೋ ಮುಖ್ಯವಾದ ಕಾರಣ ಒಂದು ಸ್ವಾರ್ಥನೇ. ಕೋಟಿ ಜನರಿಗೆ ಕೋಟಿ ರೂಪಾಯಿ ಬರೋ ತರ ಮಾಡಿದ್ರೆ ನನಗೆ ನೂರು ಕೋಟಿ ಈಸಿಯಾಗಿ ಬರುತ್ತೆ ಅನ್ನೋ ನಂಬಿಕೆ ನಂಗಿದೆ. ಹಾಗಾಗಿ ಇಡೀ ಕರ್ನಾಟಕವನ್ನ ಕೋಟ್ಯಾಧಿಪತಿಗಳ ಒಂದು ರಾಜ್ಯವನ್ನಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನೂರು ಕೋಟಿ ಚಾಲೆಂಜ್ ಶುರು ಮಾಡಿದ್ದು. ಸೊ ಎಲ್ಲರೂ ಈ ವಿಡಿಯೋಗಳನ್ನ ಹಂಚ್ಕೊಳ್ತಾ ಹೋಗಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಮೂರು ಸರ್ತಿ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ, ಎಲ್ಲವನ್ನ ಕೆಳಗೆ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗುವ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೆ.